ಬಿ ಜೆ ಪಿಯವರು ಅವರ ಪಕ್ಷದ ಧೋರಣೆ ಏನಿದೆ ಅವ್ರು ಮಾಡ್ತಾರೆ. ಜೆ ಡಿ ಎಸ್ ಪಕ್ಷ ಜಯಪ್ರಕಾಶ್ ನಾರಾಯಣರವರು ಕಟ್ಟಿರ್ತಕ್ಕಂಥ ಈ ಪಕ್ಷ, ದೇವೇಗೌಡರು ಉಳಿಸಿರ್ತಕ್ಕಂಥ ಈ ಪಕ್ಷ, ಅದರ ತತ್ವ ಸಿದ್ಧಾಂತಗಳ ಮೇಲೇ ಈ ಪಕ್ಷ ನಡೆಯುತ್ತೆ ಹೊರತು ಭಾರತೀಯ ಜನತಾ ಪಕ್ಷನೇ ಬೇರೆ, ಜೆ ಡಿ ಎಸ್ ಪಕ್ಷನೇ ಬೇರೆ. ನಾವಿಬ್ಬರು ಕೂಡ ಸೀಟು ಹೊಂದಾಣಿಕೆ ಮಾಡ್ಕೊಳ್ತಕ್ಕಂಥದ್ದನ್ನು ನಾವು ಜೊತೆಯಾಗಿ ವಿರೋಧ ಪಕ್ಷ ಕಾಂಗ್ರೆಸ್ ಪಕ್ಷ ಏನು ರಾಜ್ಯದ ಬಲಯುತವಾಗಿದೆ ಇದನ್ನು ಎದುರು ಎದುರಿಸ್ಲಿಕ್ಕೋಸ್ಕರ ಸೀಟು ಹೊಂದಾಣಿಕೆ ಮಾಡ್ಕೊಂಡು ಚುನಾವಣೆ ಸ್ಪರ್ಧೆ ಮಾಡ್ತಕ್ಕಂಥದ್ದು ಇದೆಯೇ ಹೊರತು ತತ್ವ ಸಿದ್ಧಾಂತಗಳಲ್ಲಿ ಭಾರತೀಯ ಜನತಾ ಪಕ್ಷ ಸಿದ್ಧಾಂತ ಅದು ಭಾರತೀಯ ಜನತಾ ಪಕ್ಷಕ್ಕೆ, ಜನತಾದಳದ ಪಕ್ಷ ಸಿದ್ಧಾಂತ ಅದು ಜನತಾದಳಕ್ಕೆ. ಇದರಲ್ಲಿ ಯಾವುದೇ ಬದಲಾವಣೆಗಳಿಲ್ಲ.
ಈಗಲೂ ಬಾವು ಈಗಲೂ ಟವಲ್ ಬಗ್ಗೆ, ಕೇಸರಿ ಟವಲ್ ಬಗ್ಗೆ ಬಹಳ ಚರ್ಚೆ ಆಗ್ತಿದೆ. ಹಸಿರು ಟವಲ್ ಧರಿಸ್ಕೊಂಡು ಕೇಸರಿ ಟವಲ್ ಧರಿಸ್ಬಿಟ್ರು ಅಂತ ಹೇಳಿ.
ಟವಲ್ಲು ಟವಲ್ಲು ಎಲ್ಲ ತಪ್ಪು ತಿಳ್ಕೊಂಡಿದ್ದಾರೆ. ಎಲ್ಲೆಲ್ಲಿ ದೇಶದಾದ್ಯಂತ ಆಂಜನೇಯನ ದೇವಾಲಯಗಳಿದ್ದಾವೆ ಅಲ್ಲೆಲ್ಲರೂ ಕೂಡ ಕೆಂಪು ಬಾವುಟಗಳನ್ನು, ಕೆಂಪು ವಸ್ತ್ರಗಳನ್ನು ಧರಿಸ್ತಾರೆ. ಅದು ಭಾರತೀಯ ಜನತಾ ಪಕ್ಷದ ಕಮಲದ ಚಿಹ್ನೆ ಇರ್ತಕ್ಕಂಥ ಟವಲ್ ಅಲ್ಲ ಅದು. ಅದು ಕೇಸರಿ ಅಂತಕ್ಕಂಥದ್ದು ಎಲ್ಲ ಧರ್ಮಗಳಿಗೂ ಕೂಡ ಇರ್ತಕ್ಕಂಥದ್ದು. ಕೆ ಹಿಂದೆ ಪೂರ್ವದಲ್ಲಿ ಕೇಸರಿ ಇರ್ತಕ್ಕಂಥದ್ದು. ಕೇಸರಿ ಮೇಲೆ ಚಿಹ್ನೆ ಹಾಕ್ತಾರೆ ಭಾರತೀಯ ಭಾರತೀಯ ಜನತಾ ಪಕ್ಷದ್ದು. ಆ ಚಿಹ್ನೆ ಹಾಕಿದಾಗ ಮಾತ್ರ ಭಾರತೀಯ ಜನತಾ ಪಕ್ಷ. ನಮ್ಮದು ಭಾರತೀಯ ಜನತಾ ಪಕ್ಷದ ಧ್ವಜವನ್ನು, ಬಾವುಟವನ್ನು, ಶಾಲನ್ನು ಕುಮಾರಸ್ವಾಮಿ ಅವರು ಧರಿಸಿಲ್ಲ. ಆಂಜನೇಯ ಟೆಂಪಲ್ನ ಒಂದು ಕೇಸರಿ ಶಾಲನ್ನು ಆ ಹುಡುಗ ಬಂದು ಹಾಕಿದ್ದಾನೆ. ಅದನ್ನು ದೊಡ್ಡದಾಗಿ ಪ್ರತಿಬಿಂಬಿಸ್ತಾ ಇದ್ದಾರೆ. ಎಲ್ಲಾದರೂ ಒಂದು ಕಡೆ ಆ ತತ್ವ ಸಿದ್ಧಾಂತವನ್ನು ಒಪ್ಪಿ ನಾವು ಹೋರಾಟ ಮಾಡಿದರೆ ಅವ್ರು ಕೇಳಿ ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಭಾರತೀಯ ಜನತಾ ಪಕ್ಷ ಭಾರತೀಯ ಜನತಾ ಪಕ್ಷ ಜೆ ಡಿ ಎಸ್ ಪಕ್ಷ, ಜೆ ಡಿ ಎಸ್ ಪಕ್ಷ ನಮ್ಮ ಚಿಹ್ನೆ, ನಮ್ಮ ತತ್ವ ಸಿದ್ಧಾಂತ ಬಿಟ್ಟು ಒಂದು ಲೈನು ಅಲಗಾಡೋ ಪ್ರಶ್ನೆ ಇಲ್ಲ.